ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಪಕ್ಕದೂರಿಗೆ ಹೋಗ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಪಾನಿಪುರಿ ತಿನ್ನೋದಕ್ಕೆ. ಪಾನಿಪುರಿ ಇನ್ನೂ ಏನೇನು ಸಿಗುತ್ತೋ ಪ್ರತಿಯೊಂದು ಚಾಟ್ಸ್ನ ಟೇಸ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಪಾನಿಪುರಿ ತಿನ್ಬೇಕಂದ್ರೆ ಈ ಊರಿಗೆ ಹೋಗೇ ಹೋಗ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಸಿಗೋದು ಬಂಗಾರಪೇಟೆ ಪಾನಿಪುರಿ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ನಮ್ಮೂರಲ್ಲಿ ಸಿಗೋಲ್ಲ ಅಂತ ಕೇಳ್ಬೋದು, ಸಿಗುತ್ತೆ. ಆದರೆ ಏನಷ್ಟು ಟೇಸ್ಟ್ ಇರೋಲ್ಲ. ತಿಂದ್ರೂ ಒಂದೇ, ಬಿಟ್ರೂ ಒಂದೇ. ಅದಕ್ಕೋಸ್ಕರ ಪಾನಿಪುರಿ ತಿನ್ನೋದಕ್ಕೋಸ್ಕರನೇ ಪಕ್ಕದೂರ್ಗೆ ಹೋಗ್ತಾ ಇದ್ದೀನಿ. ಸುಮಾರು ಒಂದು 5 ಕಿಲೋಮೀಟ್ರ್ ಜರ್ನಿ ಮಾಡ್ತಾ. ಓಕೆ, ಇದು ಬಂದು ಬದ್ನಕೆರೆ ಅಂತ. ಈ ಒಂದು ಕೆರೆಯಲ್ಲಿ ನೀರಿರೋವರೆಗೂ ಕೂಡ ನಮ್ಮ ಒಂದು ಬೋರ್ಗಳಲ್ಲಿ ಯಾವುದೇ ರೀತಿಯಾಗಿ ನೀರುಗಳಿಗೆ ಏನು ಯೋಚನೆ ಇಲ್ಲ.
ಅಡ್ರೆಸ್ ಗೊತ್ತಾಗಲ್ವಲ್ಲ ಪಾಪ.
ಓಕೆ, ಅಂತೂ ಇಂತೂ ವಿಜಯಪುರಕ್ಕೆ ಬಂದಿದ್ದಾಯಿತು. ವಿಜಯಪುರ ಬಸ್ ಸ್ಟಾಪ್ಗೆ ಬಂದು ಅದಾದಮೇಲೆ ಸ್ವಲ್ಪ ಚಿಕ್ಕಬಳ್ಳಾಪುರ ರೋಡ್ಗೆ ಹೋದಾಗ ಇಲ್ಲೊಂದು ಲೆಫ್ಟ್ ಸೈಡ್ ಸಿಗುತ್ತೆ. ಅಡ್ರೆಸ್ ಕ್ಲೀನಾಗಿ ತೋರಿಸ್ತೀನಿ ರೋಡು ನಿಮಗೆ, ನೋಡ್ಕೊಳ್ಳಿ. ನೀವೇನಾದರೂ ವಿಜಯಪುರ ಕಡೆ ಬಂದಾಗ ಈ ಒಂದು ಹೋಟ್ಲಿಗೆ ವಿಸಿಟ್ ಮಾಡಿರಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿನ ಒಂದು ಪಾನಿಪುರಿ. ಪ್ರತಿಯೊಂದು ಕೂಡ ಪಾನಿಪುರಿನಲ್ಲೇ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಇಷ್ಟಪಟ್ಟು ತಿನ್ನಿರಿ, ಟೇಸ್ಟ್ ಮಾಡಿರಿ, ಸಖತ್ತಾಗಿರುತ್ತೆ. ಓಕೆ, ಬನ್ನಿ ಇವತ್ತು ಹೋಗೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದೇ ಬಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇಲ್ಲಿ ಬಂದ ತಕ್ಷಣ ಒಂದು ಥಿಯೇಟ್ರ್ ಸಿಗುತ್ತೆ. ಥಿಯೇಟ್ರ್ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಂದು ದೊಡ್ಡ ಮರ ಸಿಗುತ್ತೆ. ದೊಡ್ಡ ಮರದಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಸೀದಾ ಆ ಒಂದು ಹೋಟ್ಲಿಗೆ ಹೊರಟೋಗ್ತೀವಿ. ಏನಂದರೆ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ತಿನ್ಬೋದು ಆ ಒಂದು ಹೋಟ್ಲಲ್ಲಿ. ಏನಂದರೆ ಅದು ರೋಡಲ್ಲಿ ಅತಿ ಹೆಚ್ಚಾಗಿ ಕಾಣಿಸೋದಿಲ್ಲ, ಅಂದರೆ ಸ್ವಲ್ಪ ಒಳಗಡೆ ಇರೋದ್ರಿಂದ ಅತಿ ಹೆಚ್ಚಾಗಿ ಕಾಣಿಸೋದಿಲ್ಲ, ಯಾರಿಗೂ ಕೂಡ ಅಷ್ಟು ಗೊತ್ತಿರೋಕ್ಕಿಲ್ಲ. ಅದಕ್ಕೋಸ್ಕರ ನಿಮಗೆ ರೋಡು ಕೂಡ ತೋರಿಸೋದಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ನೀವೇನಾದ್ರು ವಿಜಯಪುರ ಸೈಡ್ ಬಂದಾಗ ಇಲ್ಲೋಗಿ ಪಾನಿಪುರಿ ಟೇಸ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಪಾನಿಪುರಿ ಮತ್ತು ಬೇಲ್ಪುರಿ, ಗೋಬಿ ಮತ್ತು ವೆರೈಟಿ ವೆರೈಟಿಯಾಗಿ ಒಂದು ಚಾಟೆಲ್ಲ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಟೇಸ್ಟ್ ಮಾಡಿರಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಇಲ್ಲಿ ಲೆಫ್ಟ್ ತಗೊಂಡು ನೋಡಿ ಟ್ಯಾಕ್ಟ್ರುಗಳೆಲ್ಲ ನಿಲ್ಲಿಸಿರ್ತಾರೆ ಈ ಪಾಯ ಕಲ್ಲುಗಳೆಲ್ಲ. ಇದೇ ನಿಮಗೆ ಮೇಯ್ನ್ ಗುರುತು. ಇಲ್ಲಿ ಲೆಫ್ಟ್ ಎತ್ಕೊಳ್ರಿ ಈ ಮರದ ಹತ್ರ, ಈ ದೊಡ್ಡ ಮರದ ಹತ್ರ. ಅದಾದಮೇಲೆ ಇಲ್ಲಿ ಮಶ್ರೂಮು ಕೂಡ ನಮಗೆ ಸಿಗುತ್ತೆ.
ಬೋರ್ಡೆಲ್ಲ ಕ್ಲೀನ್.
ಓಕೆ, ಇವಾಗ ಬಂದಿದ್ದಾಯಿತು ಬಂಗಾರಪೇಟೆ ಪಾನಿಪುರಿಗೆ. ಆಲ್ಮೋಸ್ಟ್ ನೋಡಿ ಈ ಬಸ್ ಮುಂದ್ಗಡೆನೆ ಇರೋದು ಈ ಹೋಟ್ಲು. ಈ ಬೋರ್ಡು ಯಾವಾಗ ಆಚೆ ಕಡೆ ಇರುತ್ತೆ ನೋಡ್ಕೊಳ್ಳಿ.
ಇಳಿಸ್ಬಿಡು.
ಅಣ್ಣ ವಿಡಿಯೋ ಮಾಡ್ಬೋದಾ? ವಿಡಿಯೋ ಮಾಡ್ಬೋದಾ ಯೂಟ್ಯೂಬಲ್ಲಿ ಹಾಕೋಕ್ಕೆ? ಹಾಂ.
ಏನೇನು ಸಿಗುತ್ತಣ್ಣ ಇನ್ನು?
ಅಣ್ಣ, ಚಾಟ್ಸ್ ಐಟಮ್ ಇದೆ, ಫ್ರೈಡ್ ರೈಸ್ ಇದೆ, ಗೋಬಿ ರೈಸು, ಮಶ್ರೂಮ್ ರೈಸು, ಪಿಜ್ಜಾ, ಬರ್ಗರು, ನೂಡಲ್ಸು, ಇಲ್ಲ ಮತ್ತು ಇದು ಸಿಗುತ್ತೆ ಪಾವ್ ಬಜ್ಜಿ, ವಡಾಪಾವು.
ಹಾಂ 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 ನೂಡಲ್ಸ್ ಸಿಗುತ್ತಾ?
ಹ್ಞೂ.
ಮಸಾಲೆ ಎಷ್ಟು ಒಂದು?
ಮಸಾಲೆ 30 ಅಣ್ಣ.
ಅಲ್ಲಣ್ಣ, ಇದಾಗೋದು.
ಪಾನಿಪುರಿನಾ? 30 ರೂಪಾಯಿ.
ಅಲ್ಲಣ್ಣ, ಇದು ಮಸಾಲೆ ಕೊಡು ಒಂದು ಕಪ್ಪು.
ಕೊಡ್ತೀನಿ.
ಏ ನೂಡಲ್ಸು ಇದೆ ಅಂತ, ನೂಡಲ್ಸ್. ಓಕೆ ಫ್ರೆಂಡ್ಸ್, ಪಾನಿಪುರಿ ಅಂತ ಸಖತ್ತಾಗಿತ್ತು. ಈಗ ಬಂದು ಗೋಬಿ ಇಸ್ಕೊಂಡಿದ್ದೀನಿ. ಅಂದರೆ ಇದು ಹೂಕೋಸ್ ಗೋಬಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಒಳ್ಳೆ ಡಿಫ್ರೆಂಟಲ್ಲಿ ಒಂದು <laughs> ಪ್ಲೇಟಲ್ಲಿ ಕೊಡ್ತಾರೆ. ಆ ಒಂದು ಪ್ಲೇಟಲ್ಲಿ ತಿನ್ನೋ ಒಂದು ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ.
ಸಾಕಾ?
ಹಾಗೆ ಇದನ್ನು ತಿಂತಾ ತಿಂತಾ ಹಾಗೆ ಅಣ್ಣ ಬೇಲ್ಪುರಿನೂ ಕೂಡ ತಗೊಂಬಂದು ಕೊಟ್ಬಿಟ್ರು. ಏನಂದರೆ ಸರ್ವರ್ ಅಂತ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವಾಗ ಈ KB news ಸೈಡ್ಗೆ ಹೋಗೋಣ. ಅದಾದಮೇಲೆ ಫಸ್ಟು ಈ ಒಂದು ಬೇಲ್ಪುರಿನ ಟೇಸ್ಟ್ ಮಾಡೋಣ. ಮಸಾಲೆಗೆ ಒಂದು ಕಪ್ಪು ಮಸಾಲೆ ಕೂಡ ಕೊಟ್ಟಿದ್ದಾರೆ. ಬೇಲ್ಪುರಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನೀವೇನಾದ್ರು ವಿಜಯಪುರ ಕಡೆ ಹೋದಾಗ ಈ ಹೋಟ್ಲಿಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಟೇಸ್ಟ್ ಮಾಡಿ.
BMS engineering doctor ಅದು ಹಾಸನದಲ್ಲ.
ತುಂಬ ಚೆನ್ನಾಗಿ
ಇಲ್ಲ, ಪೇಮೆಂಟ್ಸ್ ಇಲ್ಲ ಫಸ್ಟ್ ಪಕ್ಕದವರೆಲ್ಲ. ಇಂಜಿನಿಯರ್ ಫೀಲ್ಡ್ ಎಲ್ಲ ಅದು. ಯೋಗ, ಆಯುರ್ವೇದ. ಹ್ಞೂ, 70 ಲಕ್ಷ ಅಂತ ಹಾಸನದಲ್ಲೇ ನಂಬರ್ 1 ಕಾಲೇಜ್ ಇಂಡಿಯಾ. BMS medical.
Phone.
ಇರೋದೇ ದೂರ ಹಾಸನದಲ್ಲಿ ಇದೆ. ನಾನು ಹೇಳ್ತಾರೆ, ಡೆಂಟಲ್ ಮಾಡುವ ಅವ್ರು ಬೇಡ ಅಂತಾರೆ. ದುಡ್ಡ.
ಏನು ಬೇಲ್ಪುರಿ ತಿಂತೀಯಾ? ಬೇಲ್ಪುರಿ ತಿಂತೀಯಾ?
ಡೆಂಟಲ್ ಎಷ್ಟು?
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇಷ್ಟ ಆದರೆ ಲೈಕ್ ಮಾಡಿ.
ಇಂಜಿನಿಯರಿಂಗು 4 ಒಂದೇ
ಯಾರೆಲ್ಲ ವಿಜಯಪುರಕ್ಕೆ ಬರ್ತಾ ಇದ್ದೀರಾ, ದಯವಿಟ್ಟು
ಜಾಸ್ತಿ ಆಗ್ತಾರೆ.
ವಿಸಿಟ್ ಮಾಡಿ.
ವರ್ಷ 125 ಇನ್ನೂ ಜಾಸ್ತಿ ಆಗುತ್ತೆ.
ಇಲ್ಲಿ.